Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ ಹದಿನಾಲ್ಕು ಹನ್ನೆರಡು ತೊಂಬತ್ತೇಳು. ವ್ಯರ್ಥ ಮತ್ತು ನಕಾರಾತ್ಮಕವನ್ನು ದೂರ ಮಾಡಿಕೊಂಡು ಬಹುಮಾನವನ್ನು ಪಡೆದುಕೊಳ್ಳಲು ಪಾತ್ರರಾಗಿ ಇಂದು ಬಾಪ್ದಾದ ತಮ್ಮ ಪರಮಾತ್ಮನ ಪ್ರೀತಿಗೆ ಪಾತ್ರ ಆದಂತಹ ಆತ್ಮರನ್ನು ನೋಡುತ್ತಿದ್ದಾರೆ. ಪರಮಾತ್ಮನ ಪ್ರೀತಿ ಆನಂದದ ಉಯ್ಯಾಲೆಯಾಗಿದೆ. ಈ ಸುಖದ ಉಯ್ಯಾಲೆಯಲ್ಲಿ ಮಕ್ಕಳು ಸದಾ ಆಟ ಆಡುತ್ತಿರುತ್ತೀರಾ. ಪರಮಾತ್ಮನ ಪ್ರೀತಿ ಅನೇಕ ಜನ್ಮದ ದುಃಖವನ್ನು ಒಂದು ಸೆಕೆಂಡ್ನಲ್ಲಿ ಸಮಾಪ್ತಿ ಮಾಡುತ್ತದೆ. ಪರಮಾತ್ಮನ ಪ್ರೀತಿ ಸರ್ವಶಕ್ತಿಯಿಂದ ಸಂಪನ್ನ ಆಗಿದೆ. ಈ ಸರ್ವಶಕ್ತಿ ದುರ್ಬಲ ಆತ್ಮರನ್ನು ಕೂಡ ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಇಂತಹ ಶ್ರೇಷ್ಠ ಪರಮಾತ್ಮ ತಂದೆಯ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಕೆಲವು ಆತ್ಮರಾದ ನೀವು ಮಾತ್ರ ಪಾತ್ರರಾಗಿದ್ದೀರಾ. ಇಂತಹ ಶ್ರೇಷ್ಠ ಪಾತ್ರ ಆತ್ಮರನ್ನು ನೋಡಿ ಬಾಪ್ದಾದ ಹರ್ಷಿತರಾಗುತ್ತಿದ್ದಾರೆ. ಹೇಗೆ ಬಾಪ್ದಾದ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೋ ಅದೇ ರೀತಿ ಮಕ್ಕಳು ಕೂಡ ತಂದೆಯನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಆದರೆ ಮಕ್ಕಳು ನಂಬರ್ ವಾರಾಗಿ ಹರ್ಷಿತರಾಗುತ್ತಿದ್ದಾರೆ. ಬಾಪ್ದಾದ ಪ್ರತಿಯೊಂದು ಮಗುವಿಗೂ ಮನಸ್ಸಿನಿಂದ ವರದಾನವನ್ನು ನೀಡುತ್ತಾರೆ. ಸದಾ ಪರಮಾತ್ಮನ ಪ್ರೀತಿಯ ಉಯ್ಯಾಲೆಯಲ್ಲಿ ಆಟವನ್ನು ಆಡುವಂತಹ ಅವಿನಾಶಿ ರತ್ನ ಆಗಿ ಎಂದು. ಈ ಪ್ರೀತಿಯ ಉಯ್ಯಾಲೆಯಿಂದ ಮನಸ್ಸು ಅನ್ನುವ ಕಾಲನ್ನು ಎಂದು ಕೆಳಗಡೆ ಇಡಬೇಡಿ. ಏಕೆಂದರೆ ಇಡೀ ವಿಶ್ವದ ಆತ್ಮರಿಗಿಂತ ಪರಮಾತ್ಮ ತಂದೆಗೆ ಅತಿ ಮುದ್ದಿನ ಮಕ್ಕಳು ನೀವಾಗಿದ್ದೀರಾ. ಇಡೀ ವಿಶ್ವದಲ್ಲಿರುವ ಎಲ್ಲ ಆತ್ಮರಿಗಿಂತ ಪರಮಾತ್ಮ ತಂದೆಗೆ ಮುದ್ದಿನ ಮಕ್ಕಳಾಗಿದ್ದೀರಾ ಮತ್ತು ಪ್ರಿಯ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ಬಾಪ್ದಾದ ಎಲ್ಲ ಮಕ್ಕಳಿಗೂ ಇದೇ ಆಶೀರ್ವಾದವನ್ನು ನೀಡುತ್ತಿದ್ದಾರೆ. ಸದಾ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನ ಆಗಿರಿ ಎಂದು, ಪರಮಾತ್ಮನ ಪ್ರೀತಿಯಲ್ಲಿ ಸದಾ ಲವಲೀನ ಆಗಿರಿ ಎಂದು ಎಲ್ಲಾ ಮಕ್ಕಳಿಗೂ ಬಾಪ್ದಾದ ಆಶೀರ್ವಾದವನ್ನು ನೀಡುತ್ತಿದ್ದಾರೆ. ಇಂತಹ ಲವಲೀನ ಆತ್ಮರ ಬಳಿ ಯಾವುದೇ ಪ್ರಕಾರದ ಪರಿಸ್ಥಿತಿಯ ಏರುಪೇರು ಬರಲು ಸಾಧ್ಯ ಇಲ್ಲ ಅಥವಾ ಮಾಯೆಯ ಏರುಪೇರು ಬರಲು ಸಾಧ್ಯ ಇಲ್ಲ. ಯಾವಾಗ ನೀವು ಮನಸ್ಸಿನ ಕಾಲನ್ನು ಕೆಳಗಡೆ ಇಡುತ್ತೀರೋ ಆಗ ಮಾಯೆ ತನ್ನ ಭಿನ್ನ ಭಿನ್ನ ಆಟವನ್ನು ಆಡಲು ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಆಗ ಮಾಯೆ ಭಿನ್ನ ಭಿನ್ನ ರೂಪವನ್ನು ಧಾರಣೆ ಮಾಡಿಕೊಂಡು ನಿಮ್ಮನ್ನು ಆಕರ್ಷಣೆ ಮಾಡುತ್ತದೆ. ಲವಲೀನ ಆತ್ಮರ ಸರ್ವಶಕ್ತಿಯ ಸಮ್ಮುಖದಲ್ಲಿ ಮಾಯೆ ಕಣ್ಣನ್ನು ಎತ್ತಿ ಕೂಡ ನೋಡಲು ಸಾಧ್ಯ ಇಲ್ಲ. ಲವಲೀನ ಆದಂತಹ ಆತ್ಮರು ಸರ್ವಶಕ್ತಿಯಿಂದ ಸಂಪನ್ನ ಆದಾಗ ಮಾಯೆ ಅವರನ್ನು ಕಣ್ಣೆತ್ತಿ ಕೂಡ ನೋಡಲು ಸಾಧ್ಯ ಇಲ್ಲ. ನಿಮ್ಮ ಮೂರನೇ ನೇತ್ರ ಜ್ವಾಲಾಮುಖಿ ನೇತ್ರ ಮಾಯೆಯನ್ನು ಶಕ್ತಿಹೀನ ಮಾಡಿಬಿಡುತ್ತದೆ. ಅಂದ ಮೇಲೆ ಯಾರೆಲ್ಲ ವಿಶೇಷ ಆತ್ಮ ಆಗಿದ್ದೀರೋ ಎಲ್ಲಾ ಬ್ರಾಹ್ಮಣ ಆತ್ಮರಿಗೂ ಬಾಪ್ತಾದರವರ ಮೂಲಕ ಜನ್ಮವನ್ನು ಪಡೆದುಕೊಂಡ ತಕ್ಷಣ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಆದರೆ ಪರಮಾತ್ಮ ತಂದೆ ನೋಡುತ್ತಾರೆ, ಕೆಲವೊಮ್ಮೆ ಕೆಲವೊಮ್ಮೆ ಮಕ್ಕಳು ಮೂರನೇ ನೇತ್ರವನ್ನು ತೆರೆಯಲು ಬಹಳಷ್ಟು ಪರಿಶ್ರಮದ ಪುರುಷಾರ್ಥವನ್ನು ಮಾಡುತ್ತಾ ಸುಸ್ತಾಗಿ ಬಿಡುತ್ತಾರೆ. ಪುನಃ ಮಕ್ಕಳು ಸುಸ್ತಾಗುವ ಕಾರಣ ಮೂರನೇ ನೇತ್ರ ಬಂದಾಗಿ ಬಿಡುತ್ತದೆ.
ಮಕ್ಕಳನ್ನು ನೋಡುವಂತಹ ಮಾಯೆಯ ನೇತ್ರ ಬಹಳಷ್ಟು ದೂರಾದೇಶಿ ನೇತ್ರ ಆಗಿದೆ. ದೂರದಿಂದಲೇ ಮಾಯೆ ಮಕ್ಕಳನ್ನು ನೋಡಿಬಿಡುತ್ತದೆ. ಈಗ ಮಾಯೆಗೂ ಕೂಡ ಅರ್ಥ ಆಗಿದೆ, ಈಗ ನನ್ನ ರಾಜ್ಯ ಸಮಾಪ್ತಿ ಆಯಿತು ಅಂದರೆ ಆಗೇ ಬಿಟ್ಟಿತು ಎಂದು. ಆದ್ದರಿಂದ ಮಾಯೆಯನ್ನು ನೋಡಿ ಭಯಪಡಬೇಡಿ. ಖುಷಿ ಖುಷಿಯಿಂದ ಸರ್ವಶಕ್ತಿಯ ಆಧಾರದಿಂದ ಮಾಯೆಗೆ ಬೀಳ್ಕೊಡುಗೆಯನ್ನು ಕೊಡಿ. ಮಾಯೆಗೆ ನಿಮ್ಮ ಬಳಿ ಬರಲು ಅವಕಾಶವನ್ನು ಕೊಡಬೇಡಿ. ಮಾಯೆಗೆ ಬೀಳ್ಕೊಡುಗೆಯನ್ನು ಕೊಡಿ. ಈಗ ಬ್ರಾಹ್ಮಣ ಆತ್ಮರ ಜೊತೆಗೆ ಯುದ್ಧವನ್ನು ಮಾಡುತ್ತಾ ಮಾಡುತ್ತಾ ಮಾಯೆಗೆ ಸುಸ್ತಾಗಿ ಬಿಟ್ಟಿದೆ. ಶ್ರೇಷ್ಠ ಆತ್ಮರ ಜೊತೆಗೆ ಯುದ್ಧವನ್ನು ಮಾಡುತ್ತಾ ಮಾಡುತ್ತಾ ಮಾಯೆಗೆ ಸುಸ್ತಾಗಿ ಬಿಟ್ಟಿದೆ. ನೀವು ಸ್ವಯಂ ದುರ್ಬಲರಾಗುವ ಕಾರಣ ನೀವೇ ಮಾಯೆಯನ್ನು ಆಹ್ವಾನ ಮಾಡುತ್ತೀರಾ. ಈಗ ಮಾಯೆಗೆ ಸುಸ್ತಾಗಿದೆ, ಆದರೆ ನೀವು ಮಾಯೆಯನ್ನು ಆಹ್ವಾನ ಮಾಡುತ್ತೀರಾ. ಆಗ ಮಾಯೆ ನಿಮ್ಮ ಬಳಿ ಬರಲು ಅವಕಾಶವನ್ನು ಪಡೆದುಕೊಳ್ಳುತ್ತದೆ. ಈಗ ಮಾಯೆ ಕೂಡ ಶಕ್ತಿಹೀನ ಆಗಿಬಿಟ್ಟಿದೆ ಅನ್ನುವುದು ನಿಮ್ಮೆಲ್ಲರ ಅನುಭವ ಆಗಿದೆ. ನಿಮ್ಮೆಲ್ಲರ ಅನುಭವ ಏನನ್ನು ಹೇಳುತ್ತದೆ? ಈಗ ಮಾಯೆ ಮೊದಲಿನಷ್ಟು ಶಕ್ತಿಶಾಲಿ ಆಗಿದೆ ಎಂದು ನಿಮ್ಮ ಅನುಭವ ಹೇಳುತ್ತದೆ ಏನು? ಈಗ ಮಾಯೆಯಲ್ಲಿ ಶಕ್ತಿ ಇದೆಯೋ ಅಥವಾ ನೀವು ಶಕ್ತಿಶಾಲಿಯಾಗಿದ್ದೀರೋ? ಮಾಯೆ ಕೇವಲ ಪ್ರಯತ್ನವನ್ನು ಪಡುತ್ತದೆ. ಏಕೆಂದರೆ ನೀವು ಮಾಯೆಯನ್ನು ಆಹ್ವಾನ ಮಾಡುತ್ತೀರಾ. ನೀವು ಮಾಯೆಗೆ ಬರಲು ಏಕೆ ಅವಕಾಶವನ್ನು ನೀಡುತ್ತೀರಾ? ಮಾಯೆಗೆ ನಿಮ್ಮ ಬಳಿ ಬರಲು ಅವಕಾಶವನ್ನು ಕೊಡಬೇಡಿ. ನೀವೇಕೆ ದುರ್ಬಲರಾಗುತ್ತೀರಾ? ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಪ್ರಶ್ನೆಯನ್ನು ಕೇಳುತ್ತಾರೆ, ನೀವು ಮಾಸ್ಟರ್ ಸರ್ವಶಕ್ತಿವಂತರು ಏಕೆ ಆಗಿಲ್ಲ? ನೀವು ಮಾಸ್ಟರ್ ಸರ್ವಶಕ್ತಿವಂತರು ಹೌದೋ ಅಥವಾ ಅಲ್ಲವೋ? ಎಲ್ಲರೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ ತಾನೆ? ಕೆಲವೊಮ್ಮೆ ಕೆಲವೊಮ್ಮೆ ಸರ್ವಶಕ್ತಿವಂತರಾಗುತ್ತೇವೆ ಎಂದು ಹೇಳುತ್ತೀರೋ ಅಥವಾ ಸದಾ ಸರ್ವಶಕ್ತಿವಂತರಾಗಿದ್ದೀರೋ? ಕೆಲವೊಮ್ಮೆ ಮಾತ್ರ ಸರ್ವಶಕ್ತಿವಂತರಾಗಿರುತ್ತೀರೋ ಅಥವಾ ಸದಾ ಸರ್ವಶಕ್ತಿವಂತರಾಗಿದ್ದೀರೋ? ನೀವು ಸದಾ ಸರ್ವಶಕ್ತಿವಂತರಾಗಿದ್ದೀರೋ ಅಥವಾ ಕೆಲವೊಮ್ಮೆ ಮಾತ್ರ ಶಕ್ತಿಶಾಲಿಗಳಾಗಿದ್ದೀರೋ? ಸದಾ ಶಕ್ತಿಶಾಲಿ ಆಗಿದ್ದೀರಾ ತಾನೆ? ಅಂದ ಮೇಲೆ ಮಾಯೆಗೆ ಹೇಳಿ, ಈಗ ನೀನು ಹೋಗಿಬಿಡು ಎಂದು. ಮಾಯೆಯನ್ನು ನೀವೀಗ ಪುನಃ ಕರೆಯಬೇಡಿ. ಪರಮಾತ್ಮ ತಂದೆ ಮಾಯೆಗೆ ಹೇಳುತ್ತಾರೆ, ಈಗ ಸಮಾಪ್ತಿಯನ್ನು ಮಾಡಿ ಎಂದು. ಅಂದ ಮೇಲೆ ಮಾಯೆ ಪರಮಾತ್ಮ ತಂದೆಗೆ ಹೇಳುತ್ತದೆ, ನೀವು ಆಹ್ವಾನ ಮಾಡುತ್ತೀರಾ ಎಂದು. ಪರಮಾತ್ಮ ತಂದೆ ಮಾಯೆಗೆ ಹೇಳುತ್ತಾರೆ, ಈಗ ಎಲ್ಲವನ್ನೂ ಸಮಾಪ್ತಿ ಮಾಡು ಎಂದು. ಆದರೆ ಮಾಯೆ ಪರಮಾತ್ಮ ತಂದೆಗೆ ಹೇಳುತ್ತದೆ, ಮಕ್ಕಳು ನನ್ನನ್ನು ಆಹ್ವಾನ ಮಾಡುತ್ತಾರೆ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಏನನ್ನು ಮಾಡಲು ಸಾಧ್ಯ? ಒಂದು ವೇಳೆ ಯಾವುದಾದರೂ ಒಂದು ಪ್ರಕಾರದ ದುರ್ಬಲತೆ ನಿಮ್ಮ ಮನಸ್ಸಿನಲ್ಲಿ ಇದ್ದರೆ, ನಿಮ್ಮ ವಾಣಿಯಲ್ಲಿ ಇದ್ದರೆ, ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಇದ್ದರೆ ನೀವೇ ತಿಳಿದುಕೊಳ್ಳಬೇಕು, ನಾನು ಮಾಯೆಯನ್ನು ಆಹ್ವಾನ ಮಾಡುತ್ತಿದ್ದೇನೆ ಎಂದು. ಯಾವುದಾದರೂ ಪ್ರಕಾರದ ಅವಗುಣ ಮನಸ್ಸಿನಲ್ಲಿ, ವಾಣಿಯಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಇದ್ದರೆ ನಾವೇ ಮಾಯೆಯನ್ನು ಆಹ್ವಾನ ಮಾಡಿದಂತೆ. ಮಾಯೆಯನ್ನು ಆಹ್ವಾನ ಮಾಡಿದ ತಕ್ಷಣ ನಿಮ್ಮ ವೈಬ್ರೇಷನ್ ಬಹಳ ಬೇಗ ಹೋಗಿ ಮಾಯೆಗೆ ತಲುಪುತ್ತದೆ. ಈ ಮಹಾ ಉತ್ಸವವನ್ನು ಬಹಳ ಚೆನ್ನಾಗಿ ಆಚರಣೆ ಮಾಡುತ್ತಿದ್ದೀರಾ, ಆದರೆ ಸದಾ ಉತ್ಸಾಹದಲ್ಲಿ ಇರಬೇಕು. ಅದಕ್ಕೋಸ್ಕರ ಉತ್ಸವವನ್ನು ಆಚರಣೆ ಮಾಡುತ್ತಿದ್ದೀರಾ. ಈ ವರ್ಷ ಬಹಳಷ್ಟು ಉತ್ಸವವನ್ನು ಆಚರಣೆ ಮಾಡುತ್ತಿದ್ದೀರಾ. ಈ ಗ್ರೂಪ್ನಲ್ಲಿ ಈಶ್ವರೀಯ ಸೇವೆಯ ಆದಿರತ್ನ ಸಹೋದರರ ಸಮ್ಮಾನ ಸಮಾರಂಭವನ್ನು ಇಡಲಾಗಿದೆ ಮತ್ತು ಟೀಚರ್ ಸಹೋದರಿಯರ ಸಿಲ್ವರ್ ಜುಬ್ಲಿ ಕಾರ್ಯಕ್ರಮವನ್ನು ಇಡಲಾಗಿದೆ. ಪ್ರತಿಯೊಂದು ಗ್ರೂಪ್ನಲ್ಲೂ ಉತ್ಸವವನ್ನು ಆಚರಣೆ ಮಾಡುತ್ತಿದ್ದೀರಾ ಅಂದ ಮೇಲೆ ಬಾಪ್ತಾದ ತಿಳಿದುಕೊಳ್ಳುತ್ತಾರೆ, ಈ ವರ್ಷ ಉತ್ಸವವನ್ನು ಆಚರಣೆ ಮಾಡುವುದು ಅಂದರೆ ಮಾಯೆಗೆ ಬೀಳ್ಕೊಡುಗೆಯನ್ನು ಕೊಡುವುದು ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಕೇವಲ ಚಿನ್ನದ ವೇಲನ್ನು ಧರಿಸಿಕೊಂಡು ಕುಳಿತುಕೊಂಡರೆ ಆಯಿತು ಎಂದು ತಿಳಿದುಕೊಳ್ಳಬೇಡಿ. ಚಿನ್ನದ ವೇಲನ್ನು ಧರಿಸಿಕೊಳ್ಳುವುದು ಅಂದರೆ, ಚಿನ್ನದ ಬಣ್ಣದ ವೇಲನ್ನು ಧರಿಸಿಕೊಳ್ಳುವುದು ಅಂದರೆ ಚಿನ್ನದ ಯುಗಕ್ಕೆ ಹೋಗುವಂತವರಾಗುವುದು, ಅಂದರೆ ಚಿನ್ನದ ಸಮಾನ ಆಗುವುದು. ಈ ದೃಶ್ಯ ನೋಡಲು ಬಹಳ ಚೆನ್ನಾಗಿ ಕಾಣಿಸುತ್ತಿದೆ. ಆದರೆ ಸದಾ ಚಿನ್ನದ ಸಮಾನ ಸ್ಥಿತಿಯ ವೇಲನ್ನು ಧರಿಸಿಕೊಂಡಿರಬೇಕು. ಕೇವಲ ಫಂಕ್ಷನ್ ಮುಗಿದ ತಕ್ಷಣ ಚಿನ್ನದ ಬಣ್ಣದ ವೇಲನ್ನು ತೆಗೆದಿಡುವುದಷ್ಟೇ ಅಲ್ಲ, ಉತ್ಸವ ಮುಗಿಯಿತು, ಮೊದಲು ಹೇಗಿದ್ದೆವೋ ಹಾಗೆ ಆಗಿಬಿಟ್ಟೆವು ಎಂದು ತಿಳಿದುಕೊಳ್ಳಬೇಡಿ. ಇದು ಉತ್ಸಾಹವನ್ನು ತಂದುಕೊಡುವಂತಹ ಫಂಕ್ಷನ್ ಆಗಿದೆ. ಅಂದ ಮೇಲೆ ಯಾರೆಲ್ಲ ಉತ್ಸವವನ್ನು ಆಚರಣೆ ಮಾಡಿಕೊಂಡಿದ್ದೀರೋ, ಉತ್ಸವವನ್ನು ಆಚರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಯಾರೆಲ್ಲ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ ಬಾಪ್ತಾದರವರಿಗೆ ಮಕ್ಕಳನ್ನು ನೋಡಿ ಖುಷಿ ಆಗುತ್ತಿದೆ. ಬಲೆ ಬಹಳ ಚೆನ್ನಾಗಿ ಉತ್ಸವವನ್ನು ಆಚರಣೆ ಮಾಡಿ. ಆದರೆ ಉತ್ಸವವನ್ನು ಆಚರಣೆ ಮಾಡುವುದು ಅಂದರೆ ಸದಾ ಚಿನ್ನದ ಸಮಾನ ಆಗುವುದು ಮತ್ತು ಅನ್ಯರನ್ನೂ ಕೂಡ ಚಿನ್ನದ ಸಮಾನ ಮಾಡುವುದಾಗಿದೆ. ಉತ್ಸವವನ್ನು ಮಾಡುವಂತಹ ಸಮಯದಲ್ಲಿ ನೀವೆಲ್ಲರೂ ಅಂಡರ್ಲೈನ್ ಮಾಡಿಕೊಳ್ಳಿ, ಸದಾ ನೆನಪು ಮತ್ತು ಸೇವೆಯ ಉತ್ಸಾಹದಲ್ಲಿ ಇರುವಂತಹ ಆತ್ಮ ನಾನಾಗಿದ್ದೇನೆ ಅನ್ನುವ ಮಾತಿಗೆ ಅಂಡರ್ಲೈನ್ ಅನ್ನು ಮಾಡಿಕೊಳ್ಳಿ. ಬಾಪ್ತಾದರವರಿಗೆ ಈ ದೃಶ್ಯ ಬಹಳಷ್ಟು ಇಷ್ಟ ಆಗುತ್ತಿದೆ. ಅಂದ ಮೇಲೆ ಈ ವರ್ಷ ಬಾಪ್ದಾದಾ ಮಾಯೆಗೆ ಬೀಳ್ಕೊಡುಗೆಯನ್ನು ನೀಡುವಂತಹ ವರ್ಷದ ರೂಪದಲ್ಲಿ ಮಕ್ಕಳು ಆಚರಣೆ ಮಾಡಲಿ ಎಂದು ಬಯಸುತ್ತಿದ್ದಾರೆ. ಅಂದ ಮೇಲೆ ಇಂತಹ ಉತ್ಸವವನ್ನು ಆಚರಣೆ ಮಾಡುತ್ತೀರಾ ತಾನೆ? ನಾಳೆ ಏನು ಉತ್ಸವವನ್ನು ಆಚರಣೆ ಮಾಡುತ್ತೀರೋ ಈ ರೀತಿ ಮಾಯೆಗೆ ಬೀಳ್ಕೊಡುಗೆಯನ್ನು ನೀಡುವಂತಹ ರೂಪದಲ್ಲಿ ಉತ್ಸವವನ್ನು ಆಚರಣೆ ಮಾಡುತ್ತೀರಾ ತಾನೆ? ಬೆಳ್ಳಿಯ ಮಹೋತ್ಸವವನ್ನು ಆಚರಣೆ ಮಾಡಿಕೊಳ್ಳುತ್ತೀರಾ ತಾನೆ? ಚಿನ್ನದ ಮಹೋತ್ಸವ ಇರಬಹುದು, ಬೆಳ್ಳಿಯ ಮಹೋತ್ಸವ ಇರಬಹುದು, ಆದರೆ ಉತ್ಸವ ಅಂತೂ ಉತ್ಸವ ಆಗಿದೆ ಎಂದು ಈ ರೀತಿ ವಿಚಾರ ಮಾಡಬೇಡಿ. ನಾವು ಬೆಳ್ಳಿಯ ಮಹೋತ್ಸವವನ್ನು ಆಚರಣೆ ಮಾಡಿಕೊಳ್ಳುತ್ತಿದ್ದೇವೆ. ಮೊದಲು ಚಿನ್ನದ ಮಹೋತ್ಸವವನ್ನು ಆಚರಣೆ ಮಾಡಿಕೊಂಡಿರುವಂತವರು ಚಿನ್ನದ ಸಮಾನ ಆಗಲಿ, ನಂತರ ನಾವು ಚಿನ್ನದ ಸಮಾನ ಆಗುತ್ತೇವೆ ಎಂದು ವಿಚಾರ ಮಾಡಬೇಡಿ. ಯಾರು ಬೆಳ್ಳಿಯ ಮಹೋತ್ಸವವನ್ನು ಆಚರಣೆ ಮಾಡಿಕೊಳ್ಳುತ್ತಿಲ್ಲವೋ ಅವರು ಈ ರೀತಿ ತಿಳಿದುಕೊಳ್ಳಬೇಡಿ. ಯಾರು ಉತ್ಸವವನ್ನು ಆಚರಣೆ ಮಾಡಿಕೊಳ್ಳುತ್ತಿದ್ದಾರೋ ಅವರಿಗೆ ಬಾಪ್ತಾದ ಚಿನ್ನದ ಸಮಾನ ಆಗಿ ಎಂದು ಹೇಳುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಬಾಪ್ತಾದ ಎಲ್ಲಾ ಮಕ್ಕಳಿಗೂ ಹೇಳುತ್ತಿದ್ದಾರೆ, ಬ್ರಾಹ್ಮಣ ಜೀವನದ ಉತ್ಸವವನ್ನಂತೂ ಎಲ್ಲರೂ ಆಚರಣೆ ಮಾಡಿಕೊಂಡಿದ್ದೀರಾ ತಾನೆ? ಎಲ್ಲರೂ ಬ್ರಾಹ್ಮಣರಾಗಿದ್ದೀರೋ ಅಥವಾ ಬ್ರಾಹ್ಮಣರಾಗುತ್ತಿದ್ದೀರೋ? ಬ್ರಾಹ್ಮಣರಾಗಿದ್ದೀರಾ ತಾನೆ?
ಬ್ರಾಹ್ಮಣ ಜನ್ಮದ ಉತ್ಸವವನ್ನು ಎಲ್ಲರೂ ಆಚರಣೆ ಮಾಡಿಕೊಂಡಂತಹ ಆತ್ಮರಾಗಿದ್ದೀರಾ. ಅಂದರೆ ಸದಾ ಉತ್ಸಾಹದಲ್ಲೇ ಇರಬೇಕು, ಅನ್ಯರನ್ನು ಉತ್ಸಾಹದಲ್ಲಿ ತರಬೇಕು. ಇದೇ ಬ್ರಾಹ್ಮಣರ ಕರ್ತವ್ಯ ಆಗಿದೆ. ಆ ಬ್ರಾಹ್ಮಣರು ಬಾಯಿಂದ ಕಥೆಯನ್ನು ಹೇಳುತ್ತಾರೆ. ಬ್ರಾಹ್ಮಣರಾದ ನೀವು ಬಾಯಿಂದ ಯಾವ ಶಬ್ದವನ್ನು ಹೇಳುತ್ತೀರೋ ಅದು ಉತ್ಸಾಹವನ್ನು ತುಂಬುವಂತಹ ಶಬ್ದ ಆಗಿರುತ್ತದೆ. ನೀವೀಗ ಅನ್ಯರಲ್ಲಿ ಉತ್ಸಾಹವನ್ನು ತುಂಬುವಂತಹ ಶಬ್ದವನ್ನೇ ಬಾಯಿಂದ ಮಾತನಾಡುತ್ತೀರಾ. ಬಲೆ ನಿಮ್ಮ ಸಮ್ಮುಖದಲ್ಲಿ ಎಂತಹ ಆತ್ಮರು ಬೇಕಾದರೂ ಇರಬಹುದು, ನಿಮ್ಮನ್ನು ವಿರೋಧಿಸುವಂತಹ ಆತ್ಮರು ಬೇಕಾದರೂ ಇರಬಹುದು. ಏಕೆಂದರೆ ಎಲ್ಲಾ ಲೆಕ್ಕಾಚಾರ ಈಗ ಇಲ್ಲೇ ಚುಕ್ತ ಆಗಬೇಕು. ಆದರೆ ಎಂತಹ ಆತ್ಮರು ಬೇಕಾದರೂ ನಿಮ್ಮ ಸಮ್ಮುಖದಲ್ಲಿ ಇರಬಹುದು. ಬ್ರಾಹ್ಮಣರ ಕೆಲಸ ಆಗಿದೆ ಉತ್ಸಾಹ ತುಂಬಿದಂತಹ ಕಥೆಯನ್ನು ಎಲ್ಲರಿಗೂ ತಿಳಿಸುವುದು. ಜಗತ್ತಿನ ಜನ ನಿಮ್ಮ ಸಮ್ಮುಖದಲ್ಲಿ ಅಳುತ್ತಿರುತ್ತಾರೆ, ನೀವು ಅವರನ್ನು ಉತ್ಸಾಹದಲ್ಲಿ ಕುಣಿಯುವಂತಹ ಆತ್ಮರನ್ನಾಗಿ ಮಾಡಿ. ಯಾರಲ್ಲಾದರೂ ಉತ್ಸಾಹ ಇದ್ದರೆ ಅವರು ಏನನ್ನು ಮಾಡುತ್ತಾರೆ? ಯಾರಲ್ಲಿ ಬಹಳಷ್ಟು ಉತ್ಸಾಹ ಇರುತ್ತದೆಯೋ ಅವರ ಕಾಲು ತನ್ನಷ್ಟಕ್ಕೆ ತಾನೇ ನೃತ್ಯವನ್ನು ಮಾಡಲು ಪ್ರಾರಂಭ ಮಾಡುತ್ತದೆ. ಹೇಗೆ ನೀವು ಫಂಕ್ಷನ್ ಅನ್ನು ಮಾಡುತ್ತೀರಾ ತಾನೆ? ಫಂಕ್ಷನ್ನ ಅಂತ್ಯದಲ್ಲಿ ಏನನ್ನು ಮಾಡುತ್ತೀರಾ? ಎಲ್ಲರೂ ಸೇರಿ ಡ್ಯಾನ್ಸ್ ಅನ್ನು ಮಾಡುತ್ತೀರಾ. ಇದು ಕೇವಲ ಕಾಲಿನ ಡ್ಯಾನ್ಸ್ ಆಗಿದೆ. ಬ್ರಾಹ್ಮಣ ಆತ್ಮರಾದ ನಿಮ್ಮನ್ನು ಬಿಟ್ಟು ಉತ್ಸಾಹವನ್ನು ತುಂಬುವಂತವರು ಮತ್ತು ಉತ್ಸಾಹದಲ್ಲಿ ಇರುವಂತವರು ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಉತ್ಸಾಹವನ್ನು ಸಮಾಪ್ತಿ ಮಾಡುವಂತಹ ಅನೇಕ ಮಾತು ನಿಮ್ಮ ಸಮ್ಮುಖದಲ್ಲಿ ನಡೆಯುತ್ತದೆ ಮತ್ತು ಸದಾ ಉತ್ಸಾಹವನ್ನು ಸಮಾಪ್ತಿ ಮಾಡುವಂತಹ ಮಾತು ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಆದರೆ ಬಾಪ್ದಾದ ಈ ವರ್ಷ ಎಲ್ಲಾ ಮಕ್ಕಳ ಬಗ್ಗೆ ಇದೇ ಶುಭ ಇಚ್ಛೆಯನ್ನು ಇಟ್ಟುಕೊಳ್ಳುತ್ತಾರೆ. ಕಳೆದು ಹೋದ ಮಾತು ಕಳೆದು ಹೋಯಿತು. ಇಂದಿನವರೆಗೂ ಎಂತೆಂತಹ ಆತ್ಮರು ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಬಂದಿದ್ದಾರೋ ಆ ಆತ್ಮರು ಹೇಗೆ ಇರಬಹುದು? ಬಲೆ ಅವರಲ್ಲಿ ನಕಾರಾತ್ಮಕ ವಿಚಾರ ಇರಬಹುದು, ಅವರು ನಿಮ್ಮನ್ನು ಎದುರಿಸುವಂತಹ ವಿರೋಧಿ ಆತ್ಮರಾಗಿರಬಹುದು, ಬ್ರಾಹ್ಮಣ ಜೀವನವನ್ನೇ ಅಲುಗಾಡಿಸುವಂತಹ ಆತ್ಮರಾಗಿರಬಹುದು. ಆದರೆ ಈ ವರ್ಷ ನಕಾರಾತ್ಮಕ ಮತ್ತು ವ್ಯರ್ಥದ ದೃಷ್ಟಿಕೋನವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಎಲ್ಲರಿಗೂ ಸ್ನೇಹವನ್ನು ನೀಡಿ, ಎಲ್ಲರಿಗೂ ಶಕ್ತಿಯನ್ನು ನೀಡಿ. ಒಂದು ವೇಳೆ ಸ್ನೇಹವನ್ನು ನೀಡಲು ಸಾಧ್ಯ ಆಗದೇ ಇದ್ದರೆ, ಶಕ್ತಿಯನ್ನು ನೀಡಲು ಸಾಧ್ಯ ಆಗದೇ ಇದ್ದರೂ ಕೂಡ ನಕಾರಾತ್ಮಕ ಮತ್ತು ವ್ಯರ್ಥ ಮಾತನ್ನು ನೋಡುತ್ತಿದ್ದರು, ಕೇಳುತ್ತಿದ್ದರು, ಅಂತಹ ಆತ್ಮರ ಸಂಪರ್ಕದಲ್ಲಿ ಬಂದರೂ ಕೂಡ ಮನಸ್ಸಿನಿಂದ ನಕಾರಾತ್ಮಕವನ್ನು ಧಾರಣೆ ಮಾಡಿಕೊಳ್ಳಬೇಡಿ. ಮನಸ್ಸಿನಿಂದ ವ್ಯರ್ಥ ಮತ್ತು ನಕಾರಾತ್ಮಕವನ್ನು ದೂರ ಮಾಡಿಕೊಳ್ಳಿ. ಮನಸ್ಸು ಮತ್ತು ಬುದ್ಧಿಯಲ್ಲಿ ವ್ಯರ್ಥ ಮತ್ತು ನಕಾರಾತ್ಮಕವನ್ನು ಧಾರಣೆ ಮಾಡಿಕೊಳ್ಳಬೇಡಿ. ಮನಸ್ಸು ಮತ್ತು ಬುದ್ಧಿಯ ಮೂಲಕ ನಕಾರಾತ್ಮಕವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಅಂದರೆ ವ್ಯರ್ಥ ಮತ್ತು ನಕಾರಾತ್ಮಕವನ್ನು ಪರಿವರ್ತನೆ ಮಾಡಿಕೊಳ್ಳಿ. ನಕಾರಾತ್ಮಕವನ್ನು ಪರಿವರ್ತನೆ ಮಾಡಿಕೊಂಡು ಆ ಮಾತನ್ನು ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಳ್ಳಿ, ಅಥವಾ ವ್ಯರ್ಥವನ್ನು ಪರಿವರ್ತನೆ ಮಾಡಿಕೊಂಡು ಆ ಮಾತನ್ನು ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಳ್ಳಿ.
ನಕಾರಾತ್ಮಕ ಮತ್ತು ವ್ಯರ್ಥ ಅನ್ನುವಂತಹ ಎರಡು ಮಾತನ್ನು ಸಮಾಪ್ತಿ ಮಾಡಿಕೊಂಡರೆ ಬಾಪ್ತಾದರವರ ಮೂಲಕ ನಿಮಗೆ ಬಹಳ ಒಳ್ಳೆಯ ಮತ್ತು ಬಹಳ ದೊಡ್ಡ ಬಹುಮಾನ ಪ್ರಾಪ್ತಿಯಾಗುತ್ತದೆ ಮತ್ತು ಬ್ರಾಹ್ಮಣ ಪರಿವಾರದ ಆತ್ಮರ ಮೂಲಕ ಬಹಳ ಒಳ್ಳೆಯ ಮತ್ತು ಬಹಳ ದೊಡ್ಡ ಬಹುಮಾನ ಪ್ರಾಪ್ತಿಯಾಗುತ್ತದೆ. ಇನ್ನು ಜಗತ್ತಿನಲ್ಲಿರುವ ಅನ್ಯ ಆತ್ಮರಿಗೆ ಆತ್ಮರ ಮೂಲಕ ಬಹುಮಾನ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ನಿಮಗೆ ಯಾರ ಮೂಲಕ ಬಹುಮಾನ ಪ್ರಾಪ್ತಿಯಾಗುತ್ತದೆ? ಪರಮಾತ್ಮ ತಂದೆಯ ಮೂಲಕ ಇಲ್ಲಿ ನಿಮಗೆ ಬಹುಮಾನ ಪ್ರಾಪ್ತಿಯಾಗುತ್ತದೆ. ಇದು ಪರಮಾತ್ಮ ತಂದೆ ನೀಡುತ್ತಿರುವಂತಹ ಬಹುಮಾನ ಆಗಿದೆ. ಅಂದ ಮೇಲೆ ನೀವೀಗ ವ್ಯರ್ಥ ಮತ್ತು ನಕಾರಾತ್ಮಕವನ್ನು ದೂರ ಮಾಡಿಕೊಳ್ಳಿ, ಪರಮಾತ್ಮ ತಂದೆಯ ಮೂಲಕ ಬಹುಮಾನವನ್ನು ಪಡೆದುಕೊಳ್ಳಿ. ಇಷ್ಟು ಸಾಹಸ ಮಕ್ಕಳಲ್ಲಿ ಇದೆ ತಾನೆ? ಒಳ್ಳೆಯದು. ಪಾಂಡವರು ಯಾರೆಲ್ಲ ಫಂಕ್ಷನ್ ಅನ್ನು ಆಚರಣೆ ಮಾಡಿಕೊಂಡಿದ್ದೀರೋ ಅವರಲ್ಲಿ ನಕಾರಾತ್ಮಕ ಮತ್ತು ವ್ಯರ್ಥವನ್ನು ಸಮಾಪ್ತಿ ಮಾಡಿಕೊಳ್ಳುವ ಸಾಹಸ ಇದೆ ತಾನೆ? ನಕಾರಾತ್ಮಕ ಮತ್ತು ವ್ಯರ್ಥವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತೀರಾ ತಾನೆ? ಎಲ್ಲರೂ ಕೈಯನ್ನು ಎತ್ತಿದರು. ಈ ದಿನ ಅಂಡರ್ಲೈನ್ ಮಾಡಿಕೊಳ್ಳಿ, ಇಂದಿನ ದಿನವನ್ನು ಅಂಡರ್ಲೈನ್ ಮಾಡಿಕೊಳ್ಳಿ. ಇಂದು ಯಾವ ಡೇಟ್ ಆಗಿದೆ? ಇಂದು ಹದಿನಾಲ್ಕು ಡಿಸೆಂಬರ್ ಆಗಿದೆ. ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಒಳ್ಳೆಯದು. ಯಾರೆಲ್ಲರೂ ಸಿಲ್ವರ್ ಜುಬ್ಲಿಯನ್ನು ಆಚರಣೆ ಮಾಡಿಕೊಳ್ಳುತ್ತಿದ್ದೀರೋ ಅವರು ನಕಾರಾತ್ಮಕ ಮತ್ತು ವ್ಯರ್ಥವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತೇವೆ ಎಂದು ತಿಳಿದುಕೊಂಡಿದ್ದೀರಾ ತಾನೆ? ಯಾರು ನಕಾರಾತ್ಮಕ ಮತ್ತು ವ್ಯರ್ಥವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತೇವೆ ಎಂದು ತಿಳಿದುಕೊಂಡಿದ್ದೀರೋ ಅವರು ಕೈಯನ್ನು ಎತ್ತಿ. ಅನ್ಯರನ್ನು ನೋಡಿ ನೋಡಿ ಕೈಯನ್ನು ಎತ್ತಬೇಡಿ. ಅನ್ಯರು ಏನು ತಿಳಿದುಕೊಳ್ಳುತ್ತಾರೆ ಎಂದು ನಾಚಿಕೆ ಪಡುತ್ತಾ ನಾಚಿಕೆಗೆ ವಶಾಗಿ ಕೈಯನ್ನು ಎತ್ತಬೇಡಿ. ಬಾಪ್ತಾದ ಮಕ್ಕಳಿಗೆ ಅವಕಾಶವನ್ನು ಕೊಡುತ್ತಿದ್ದಾರೆ. ಒಂದು ವೇಳೆ ನಕಾರಾತ್ಮಕ ಮತ್ತು ವ್ಯರ್ಥವನ್ನು ಸಮಾಪ್ತಿ ಮಾಡಿಕೊಳ್ಳಲು ಯಾವುದಾದರೂ ಮಗುವಿನಲ್ಲಿ ಸಾಹಸ ಇರದೇ ಇದ್ದರೆ ಅವರು ಕೈಯನ್ನು ಎತ್ತಬೇಡಿ. ನೀವು ಕೈಯನ್ನು ಎತ್ತದೇ ಇದ್ದರೂ ಪರವಾಗಿಲ್ಲ, ಬಾಪ್ತಾದ ಇನ್ನೂ ಜಾಸ್ತಿ ಶಕ್ತಿಯನ್ನು ಕೊಡುತ್ತಾರೆ. ಅಂತಹ ಯಾವ ಮಾತು ಇಲ್ಲಿ ಇಲ್ಲ. ಯಾರಾದರೂ ನನಗೆ ಇನ್ನೂ ಸ್ವಲ್ಪ ಜಾಸ್ತಿ ಸಾಹಸ ಬೇಕು ಎಂದು ತಿಳಿದುಕೊಂಡಿರುವಂತವರು ಇಲ್ಲಿ ಕುಳಿತಿದ್ದೀರೇನು? ಕೆಲವರು ಸಿಲ್ವರ್ ಜುಬ್ಲಿಯನ್ನು ಆಚರಣೆ ಮಾಡಿಕೊಳ್ಳುವಂತಹ ಟೀಚರ್ಸ್ ಈ ರೀತಿ ತಿಳಿದುಕೊಂಡಿದ್ದೀರೇನು? ನನಗೆ ಇನ್ನೂ ಸ್ವಲ್ಪ ಸಾಹಸ ಬೇಕು ಎಂದು ಯಾರಾದರೂ ಟೀಚರ್ಸ್ ತಿಳಿದುಕೊಂಡಿದ್ದೀರೇನು? ಬಲೆ, ಈಗ ನೀವು ಕೈಯನ್ನು ಎತ್ತಬೇಡಿ, ನಿಮಗೆ ನಾಚಿಕೆ ಆಗುತ್ತದೆ. ಆದ್ದರಿಂದ ಈಗ ಕೈಯನ್ನು ಎತ್ತಬೇಡಿ. ಆದರೆ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದುಕೊಡಿ. ಯಾವಾಗ ಸಿಲ್ವರ್ ಜುಬ್ಲಿಯ ಫಂಕ್ಷನ್ ಅನ್ನು ಆಚರಣೆ ಮಾಡಿಕೊಳ್ಳುತ್ತೀರೋ ಆಗ ಪತ್ರವನ್ನು ಬರೆದುಕೊಡಿ. ಯಾರಿಗೆ ನನಗೆ ಇನ್ನೂ ಎಕ್ಸ್ಟ್ರಾ ಸಾಹಸ ಬೇಕು ಎಂದು ಅನ್ನಿಸುತ್ತಿದೆಯೋ ಅವರು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದುಕೊಡಿ. ಅಂತವರಿಗೋಸ್ಕರ ಪರಮಾತ್ಮ ತಂದೆ ವಿಶೇಷ ಟ್ಯೂಷನ್ ಅನ್ನು ಕೊಡಿಸುತ್ತಾರೆ. ಯಾರು ಶಿಕ್ಷಣದಲ್ಲಿ ದುರ್ಬಲ ಆಗಿರುತ್ತಾರೋ ಅವರಿಗೋಸ್ಕರ ಏನನ್ನು ಮಾಡಲಾಗುತ್ತದೆ? ಅವರಿಗೋಸ್ಕರ ಟ್ಯೂಷನ್ ಅನ್ನು ಇಡಲಾಗುತ್ತದೆ ತಾನೆ? ಒಳ್ಳೆಯದು. ಮಧುಬನದವರು ಕೈಯನ್ನು ಎತ್ತಿ, ಮಧುಬನದವರು ಎದ್ದು ನಿಂತುಕೊಳ್ಳಿ. ಮಧುಬನದವರಿಗೆ ಬಹಳ ಒಳ್ಳೆಯ ಚಾನ್ಸ್ ಸಿಕ್ಕಿದೆ. ಮಧುಬನದವರು ಬಹಳ ಒಳ್ಳೆಯ ಚಾನ್ಸ್ ಅನ್ನು ಪಡೆದುಕೊಳ್ಳುತ್ತೀರಾ? ಒಳ್ಳೆಯದು. ಮಧುಬನದವರು ಬಹುಮಾನವನ್ನು ಪಡೆದುಕೊಳ್ಳುತ್ತೀರಾ ತಾನೆ? ಎಲ್ಲರೂ ಕೈಯನ್ನು ಎತ್ತಿದರು. ಮಧುಬನದವರಿಗೆ ಟ್ಯೂಷನ್ ಅವಶ್ಯಕತೆ ಇಲ್ಲ ತಾನೆ? ಮಧುಬನದವರು ಶಕ್ತಿಶಾಲಿಯಾಗಿದ್ದೀರಾ? ಒಳ್ಳೆಯದು. ಬಾಪ್ತಾದ ಎಲ್ಲಾ ಮಕ್ಕಳ ಲೆಕ್ಕವನ್ನು ತೆಗೆದುಕೊಳ್ಳುತ್ತಾರೆ. ಮಧುಬನದವರಿಗೆ ಶುಭಾಶಯಗಳು. ಅಂದ ಮೇಲೆ ಈ ವರ್ಷ ಬೀಳ್ಕೊಡುಗೆಯನ್ನು ನೀಡುವ ವರ್ಷ ಆಗಿದೆ. ಈ ವರ್ಷ ಶುಭಾಶಯವನ್ನು ಪಡೆದುಕೊಳ್ಳುವ ವರ್ಷ ಆಗಿದೆ. ಮತ್ತು ಈ ವರ್ಷ ವಿಶೇಷವಾಗಿ ಮಕ್ಕಳು ಏನೆಲ್ಲ ಸಂಕಲ್ಪವನ್ನು ಮಾಡಿದ್ದೀರೋ ಅದನ್ನು ಪ್ರತ್ಯಕ್ಷದಲ್ಲಿ ಕಾರ್ಯರೂಪದಲ್ಲಿ ತರಲು ಬಾಪ್ತಾದರವರ ಮೂಲಕ ಮಕ್ಕಳಿಗೆ ಎಕ್ಸ್ಟ್ರಾ ಸಹಯೋಗ ಸಿಗುತ್ತದೆ. ಕೇವಲ ದೃಢ ಸಂಕಲ್ಪವನ್ನು ಮಾಡಬೇಕು. ಮಧ್ಯ ಮಧ್ಯದಲ್ಲಿ ನಾಟಕ ಪರೀಕ್ಷಾ ಪೇಪರನ್ನು ತೆಗೆದುಕೊಳ್ಳುತ್ತದೆ, ಆದರೆ ನಿಮ್ಮ ಸಂಕಲ್ಪದಲ್ಲಿ ದೃಢತೆ ಇರಬೇಕು. ಸಂಕಲ್ಪ ಅನ್ನುವ ಕಾಲು ಅಲುಗಾಡಬಾರದು, ಅಚಲರಾಗಿ ಇರಬೇಕು. ಆಗ ಬಾಪ್ತಾದರವರ ಎಕ್ಸ್ಟ್ರಾ ಸಹಯೋಗದ ಅನುಭವ ಆಗುತ್ತದೆ. ಕೇವಲ ಪರಮಾತ್ಮ ತಂದೆಯ ಮೂಲಕ ಸಹಯೋಗವನ್ನು ಪಡೆದುಕೊಳ್ಳುವ ಶಕ್ತಿ ನಿಮ್ಮಲ್ಲಿ ಇರಬೇಕು. ಒಂದೇ ಬಲ, ಒಂದೇ ಭರವಸೆಯ ಆಧಾರದಿಂದ ಜೀವನವನ್ನು ನಡೆಸಬೇಕು. ಏನಾದರೂ ಆಗಲಿ, ಆದರೆ ನಾನು ದೃಢತೆ ಉಳ್ಳಂತಹ ಆತ್ಮ ಆಗಬೇಕು. ಸಂಕಲ್ಪ ಅನ್ನುವ ಕಾಲು ಶಕ್ತಿಶಾಲಿಯಾಗಿರಬೇಕು. ಮಾತಂತೂ ಬಂದೇ ಬರುತ್ತದೆ, ಆದರೆ ನಿಮ್ಮ ಸಮ್ಮುಖಕ್ಕೆ ಬರುವಂತಹ ಮಾತನ್ನು ನೋಡಿ ನೀವು ಏನೆಂದು ಅನುಭವ ಮಾಡುತ್ತೀರಾ ಅಂದರೆ, ಹೇಗೆ ಪ್ಲೈನ್ನಲ್ಲಿ ಹೋಗುವಾಗ ಮೋಡ ಕೆಳಗಡೆ ಇದೆ ಎಂದು ಅನುಭವ ಆಗುತ್ತದೆ. ಪ್ಲೈನ್ನಲ್ಲಿ ಇರುವಂತಹ ನೀವು ಮೋಡಕ್ಕಿಂತ ಮೇಲೆ ಹೋಗುತ್ತೀರಾ? ನೀವು ಸ್ವಯಂ ಮೋಡಕ್ಕಿಂತ ಮೇಲೆ ಇರುತ್ತೀರಾ? ಪ್ಲೈನ್ನಲ್ಲಿ ಹೋಗುವಾಗ ಮೋಡ ಕೂಡ ಒಂದು ಮನೋರಂಜನೆಯ ದೃಶ್ಯ ಆಗಿಬಿಡುತ್ತದೆ. ಅದೇ ರೀತಿ ಎಂತಹ ಕಪ್ಪು ಮೋಡದ ಸಮಾನ ಮಾತು ನಿಮ್ಮ ಸಮ್ಮುಖದಲ್ಲಿ ಇರಬಹುದು. ಆ ಸಮಸ್ಯೆಗೆ ಆ ಸಮಯದಲ್ಲಿ ಪರಿಹಾರ ನಿಮಗೆ ಕಾಣಿಸದೇ ಇರಬಹುದು, ಅಥವಾ ಆ ಸಮಸ್ಯೆಯ ಸಮಾಧಾನ ಆ ಸಮಯದಲ್ಲಿ ನಿಮಗೆ ಕಾಣದೇ ಇರಬಹುದು. ಆದರೆ ನಿಮ್ಮ ಮನಸ್ಸಿನಲ್ಲಿ ದೃಢ ನಿಶ್ಚಯ ಇರಬೇಕು. ಈಗ ಈ ಮೋಡ ಬಂದಿರುವುದೇ ವಾಪಸ್ ಹೋಗುವುದಕ್ಕೋಸ್ಕರ ಅನ್ನುವ ನಿಶ್ಚಯ ನಿಮಗೆ ಇರಬೇಕು. ಈ ಮೋಡ ಅವಶ್ಯವಾಗಿ ಚದುರುತ್ತದೆ. ಈ ಪರಿಸ್ಥಿತಿ ಅನ್ನುವ ಮೋಡ ಚದುರುತ್ತದೆ. ಈ ಪರಿಸ್ಥಿತಿ ಸದಾ ನನ್ನ ಜೀವನದಲ್ಲಿ ಇದೇ ರೀತಿ ಇರಲು ಸಾಧ್ಯ ಇಲ್ಲ. ಈ ರೀತಿ ಹಾರುವ ಕಲೆಯ ಸ್ಥಿತಿಯಲ್ಲಿ ಸ್ಥಿತ ಆಗಿಬಿಡಿ. ಆಗ ಎಂತಹ ಕಪ್ಪು ಮೋಡ ಆಗಿದ್ದರೂ ಕೂಡ ಆ ಕಪ್ಪು ಮೋಡ ಅವಶ್ಯವಾಗಿ ಚದುರುತ್ತದೆ. ಅಂದರೆ ಪರಿಸ್ಥಿತಿ ಅವಶ್ಯವಾಗಿ ಸಮಾಪ್ತಿಯಾಗುತ್ತದೆ ಮತ್ತು ದೃಢತೆಯ ಬಲದಿಂದ ಸಫಲತೆ ಸಿಕ್ಕೇ ಬಿಟ್ಟಿದೆ ಎಂದು ನಿಮಗೆ ಅನುಭವ ಆಗುತ್ತದೆ. ಎಂದೂ ಭಯಪಡಬೇಡಿ. ಈ ರೀತಿ ಹೇಗೆ ಆಯಿತು ಎಂದು ವಿಚಾರವನ್ನು ಮಾಡಬೇಡಿ, ಒಳ್ಳೆಯದೇ ಆಗುತ್ತದೆ. ಏಕೆಂದರೆ ಬಾಪ್ತಾದರವರಿಗೆ ಗೊತ್ತಿದೆ, ಸಮಯ ಎಷ್ಟು ಸಮೀಪಕ್ಕೆ ಬರುತ್ತಾ ಹೋಗುತ್ತದೆಯೋ ಅಷ್ಟು ಹೊಸ ಹೊಸ ಮಾತು ಅನ್ನುವ ಕಪ್ಪು ಮೋಡ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಸಂಸ್ಕಾರದ ಮೋಡ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಲೆಕ್ಕಾಚಾರದ ಕಪ್ಪು ಮೋಡ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಇದೆಲ್ಲವೂ ಚುಕ್ತ ಆಗಲೇಬೇಕು. ಕೆಲವು ಮಕ್ಕಳು ಹೇಳುತ್ತಾರೆ, ದಿನ ಪ್ರತಿದಿನ ಕಳೆದಂತೆ ಇನ್ನು ಪರಿಸ್ಥಿತಿ ಮತ್ತು ಮಾತು ಏಕೆ ವೃದ್ಧಿಯಾಗುತ್ತಿದೆ ಎಂದು. ದಿನ ಪ್ರತಿದಿನ ಕಳೆದಂತೆ ಇನ್ನು ಅನೇಕ ಮಾತುಗಳು ಏಕೆ ಬರುತ್ತಿದೆ ಎಂದು. ಯಾವ ಮಕ್ಕಳು ಧರ್ಮರಾಜ್ಪುರಿಯನ್ನು ಕ್ರಾಸ್ ಮಾಡುವುದಿಲ್ಲವೋ ಅವರು ಸಂಗಮ ಯುಗದ ಈ ಅಂತಿಮ ಸಮಯದಲ್ಲಿ ಸ್ವಭಾವ ಸಂಸ್ಕಾರದ ಎಲ್ಲಾ ಲೆಕ್ಕಾಚಾರವನ್ನು ಇಲ್ಲೇ ಚುಕ್ತ ಮಾಡಿಕೊಳ್ಳಬೇಕು. ಏಕೆಂದರೆ ಧರ್ಮರಾಜ್ಪುರಿಗೆ ನಾವು ಹೋಗಬಾರದು ಎಂದರೆ ಎಲ್ಲಾ ಲೆಕ್ಕವನ್ನು ಈಗಲೇ ಚುಕ್ತ ಮಾಡಿಕೊಳ್ಳಬೇಕು. ನಿಮ್ಮ ಸಮ್ಮುಖಕ್ಕೆ ಯಮದೂತರು ಬರುವುದಿಲ್ಲ. ಈ ಮಾತುಗಳೇ ಯಮದೂತ ಆಗಿದೆ. ಅಂದ ಮೇಲೆ ಈ ಮಾತುಗಳು ಇಲ್ಲೇ ಸಮಾಪ್ತಿಯಾಗಬೇಕು. ಆದ್ದರಿಂದ ಕಾಯಿಲೆ ಹೊರಗಡೆ ಬಂತು ಅಂದರೆ ತಿಳಿದುಕೊಳ್ಳಬೇಕು. ಕಾಯಿಲೆ ಹೊರಗಡೆ ಬಂದಿದೆ ಅಂದರೆ ಕಾಯಿಲೆ ಸಮಾಪ್ತಿಯಾಗುವ ಸಮಯ ಬಂದಿದೆ ಎಂದು ತಿಳಿದುಕೊಳ್ಳಿ. ಕಾಯಿಲೆ ಸಮಾಪ್ತಿಯಾಗುವುದರ ಸಂಕೇತ ಅಂದರೆ ಮೊದಲು ಕಾಯಿಲೆ ಹೊರಗಡೆ ಬರುತ್ತದೆ. ಕಾಯಿಲೆ ಜಾಸ್ತಿ ಆದಾಗ ತಿಳಿದುಕೊಳ್ಳಬೇಕು, ಈಗ ಇದು ಕಾಯಿಲೆ ಸಮಾಪ್ತಿಯಾಗುವ ಸಂಕೇತ ಆಗಿದೆ ಎಂದು. ಎಂದು ಈ ರೀತಿ ವಿಚಾರ ಮಾಡಬೇಡಿ. ಈಗ ಸಮಯ ಸಮೀಪಕ್ಕೆ ಬಂದಿದೆ ಎಂದು ನನಗೆ ಕಾಣಿಸುತ್ತಿಲ್ಲ, ಆದರೆ ವ್ಯರ್ಥ ಸಂಕಲ್ಪ ನನ್ನ ಮನಸ್ಸಿನಲ್ಲಿ ಬಹಳಷ್ಟು ವೃದ್ಧಿಯಾಗುತ್ತಿದೆ ಎಂದು. ಆದರೆ ಈ ವ್ಯರ್ಥ ಚುಕ್ತ ಆಗುವುದಕ್ಕೋಸ್ಕರ ಮನಸ್ಸಿನಿಂದ ಹೊರಗಡೆ ಬರುತ್ತಿದೆ ಎಂದು ತಿಳಿದುಕೊಳ್ಳಬೇಕು. ವ್ಯರ್ಥದ ಕೆಲಸ ಆಗಿದೆ, ನಮ್ಮ ಸಮ್ಮುಖಕ್ಕೆ ಬರುವುದು ನಮ್ಮ ಕೆಲಸ ಆಗಿದೆ. ಹಾರುವ ಕಲೆಯ ಮೂಲಕ ವ್ಯರ್ಥವನ್ನು ಪರಿವರ್ತನೆ ಮಾಡಿಕೊಳ್ಳುವುದು, ಶಕ್ತಿಯ ಕಿರಣದ ಮೂಲಕ ವ್ಯರ್ಥವನ್ನು ಪರಿವರ್ತನೆ ಮಾಡಿಕೊಳ್ಳುವುದು. ಭಯಪಡಬೇಡಿ. ಕೆಲವು ಮಕ್ಕಳ ವಿಶೇಷತೆ ಆಗಿದೆ, ಆ ಮಕ್ಕಳು ಹೊರಗಡೆಯಿಂದ ಭಯಪಡುತ್ತಿದ್ದಾರೆ ಎಂದು ಯಾರಿಗೂ ಕಾಣುವುದಿಲ್ಲ, ಆದರೆ ಮನಸ್ಸಿನಲ್ಲೇ ಆಂತರ್ಯದಲ್ಲಿ ಭಯಪಡುತ್ತಿರುತ್ತಾರೆ. ಹೊರಗಡೆ ಹೇಳುತ್ತಾರೆ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಈ ಪರಿಸ್ಥಿತಿ ಏನೂ ದೊಡ್ಡ ಪರಿಸ್ಥಿತಿ ಅಲ್ಲ, ನನಗೆ ಭಯ ಆಗುತ್ತಿಲ್ಲ ಎಂದು ಹೊರಗಡೆಯಿಂದ ಹೇಳುತ್ತಾರೆ. ಇದೆಲ್ಲ ನಡೆಯುತ್ತಿರುತ್ತದೆ, ಈ ರೀತಿ ಆಗುತ್ತಿರುತ್ತದೆ ಎಂದು ಹೊರಗಡೆಯಿಂದ ಹೇಳುತ್ತಾರೆ. ಆದರೆ ಆಂತರ್ಯದಲ್ಲಿ ಆ ಮಕ್ಕಳಿಗೆ ಭಯದ ಅನುಭವ ಆಗುತ್ತಿರುತ್ತದೆ. ಅಂದ ಮೇಲೆ ಬಾಪ್ದಾದ ಮೊದಲೇ ತಿಳಿಸುತ್ತಿದ್ದಾರೆ, ಭಯಪಡಿಸುವಂತಹ ಮಾತು ಬರುತ್ತದೆ, ಆದರೆ ನೀವು ಭಯಪಡಬೇಡಿ, ನೀವು ನಿಮ್ಮ ಶಸ್ತ್ರವನ್ನು ಕೈ ಬಿಡಬೇಡಿ. ಯಾರು ಭಯಪಡುತ್ತಾರೋ ಅವರ ಕೈಯಲ್ಲಿ ಯಾವ ವಸ್ತು ಇರುತ್ತದೆಯೋ ಅದು ಕೆಳಗಡೆ ಬಿದ್ದು ಬಿಡುತ್ತದೆ. ಅಂದ ಮೇಲೆ ಯಾವಾಗ ನೀವು ಮನಸ್ಸಿನಿಂದ ಭಯಪಡುತ್ತೀರೋ ಆಗ ನಿಮ್ಮ ಕೈಯಲ್ಲಿರುವಂತಹ ಶಸ್ತ್ರ ಕೆಳಗಡೆ ಬೀಳುತ್ತದೆ, ನಿಮ್ಮ ಬಳಿ ಇರುವ ಶಕ್ತಿ ಕೆಳಗಡೆ ಬೀಳುತ್ತದೆ, ಅಂದರೆ ಶಕ್ತಿ ಮಾಯ ಆಗುತ್ತದೆ. ಆದ್ದರಿಂದ ಭಯಪಡಬೇಡಿ. ಮೊದಲೇ ನಿಮಗೆ ಎಲ್ಲ ಮಾತಿನ ಬಗ್ಗೆ ಗೊತ್ತಿದೆ. ತ್ರಿಕಾಲದರ್ಶಿಗಳಾಗಿ ನಿರ್ಭಯರಾಗಿ ಬ್ರಾಹ್ಮಣರ ಸಂಬಂಧದಲ್ಲಿ ಬಂದಾಗ ನಿರ್ಭಯರಾಗಬೇಡಿ, ಮಾಯೆಯಿಂದ ನಿರ್ಭಯರಾಗಿ. ಅನ್ಯರ ಸಂಬಂಧದಲ್ಲಿ ಬಂದಾಗ ಅನ್ಯರಿಗೆ ಸ್ನೇಹವನ್ನು ನೀಡಿ ಮತ್ತು ನಮ್ರರಾಗಿ. ಯಾರು ಎಂತಹ ಆತ್ಮ ಬೇಕಾದರೂ ಆಗಿರಬಹುದು, ನೀವು ಮನಸ್ಸಿನಿಂದ ಅವರಿಗೆ ಸ್ನೇಹವನ್ನು ನೀಡಿ, ಶುಭ ಭಾವನೆಯನ್ನು ನೀಡಿ, ಅವರ ಬಗ್ಗೆ ದಯೆಯನ್ನು ತೋರಿಸಿ, ನಮ್ರರಾಗಿ ಎಲ್ಲರನ್ನು ಮುಂದೆ ಇಡಬೇಕು, ನಮ್ರರಾಗಿ ಎಲ್ಲರನ್ನು ಮುಂದೆ ವರೆಸಬೇಕು. ಆಗ ನಿಮಗೆ ಕಾರಣ ಅನ್ನುವ ನಕಾರಾತ್ಮಕವನ್ನು ಸಮಾಧಾನ ಅನ್ನುವ ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವಂತವರು ಎಂದು ಹೇಳಲಾಗುತ್ತದೆ. ಈ ಕಾರಣದಿಂದ ಈ ರೀತಿ ಆಯಿತು, ಈ ಕಾರಣದಿಂದ ಈ ರೀತಿ ಆಯಿತು, ಇಂತಹ ಕಾರಣ ಇತ್ತು ಎಂದು ಕಾರಣವನ್ನು ಹುಡುಕಬೇಡಿ. ಕಾರಣದ ಬದಲು ಸಮಸ್ಯೆಯನ್ನು ನೋಡುವ ಬದಲು ಸಕಾರಾತ್ಮಕ ರೂಪದಲ್ಲಿ ಸಮಾಧಾನ ಸ್ವರೂಪರಾಗಿ, ಕಾರಣವನ್ನು ನೋಡುವ ಬದಲು ಕಾರಣದ ಸಮಾಧಾನವನ್ನು ಹುಡುಕಿ, ನಕಾರಾತ್ಮಕವನ್ನು ನೋಡುವ ಬದಲು ಸಕಾರಾತ್ಮಕ ರೂಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಬಾಪ್ತಾದರವರಿಗೆ ಒಂದು ಮಾತಿನ ಬಗ್ಗೆ ಕೆಲವೊಮ್ಮೆ ನಗು ಬರುತ್ತದೆ. ನಿಮಗೆ ಗೊತ್ತಿದೆ ಏನು ಅದು ಯಾವ ಮಾತು ಎಂದು ಗೊತ್ತಿದೆ ಏನು? ಒಂದು ಕಡೆ ನೀವು ಚಾಲೆಂಜ್ ಅನ್ನು ಮಾಡುತ್ತೀರಾ, ಬಾಬಾ ನಾವು ಪ್ರಕೃತಿ ಜೀತರಾಗುತ್ತೇವೆ, ಪ್ರಕೃತಿಯನ್ನು ಕೂಡ ಪರಿವರ್ತನೆ ಮಾಡುತ್ತೇವೆ ಎಂದು ಈ ರೀತಿ ಹೇಳುತ್ತೀರ ತಾನೆ? ಪ್ರಕೃತಿಯನ್ನು ಪರಿವರ್ತನೆ ಮಾಡುತ್ತೀರ ತಾನೆ? ಈ ರೀತಿ ಚಾಲೆಂಜ್ ಅನ್ನು ಮಾಡುವಂತಹ ಆತ್ಮರು ನೀವಾಗಿದ್ದೀರಾ.
ಪ್ರಕೃತಿಯನ್ನು ಪರಿವರ್ತನೆ ಮಾಡುತ್ತೇನೆ ಎಂದು ಚಾಲೆಂಜ್ ಅನ್ನು ಮಾಡುವಂತಹ ನೀವು ಪ್ರಕೃತಿಯನ್ನು ಪರಿವರ್ತನೆ ಮಾಡಲು ನಿಮಗೆ ಸಾಧ್ಯ ಆಗುತ್ತದೆ ತಾನೆ? ಚಾಲೆಂಜ್ ಮಾಡುವಂತಹ ನಿಮಗೆ ಪ್ರಕೃತಿಯನ್ನು ಪರಿವರ್ತನೆ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಆದರೆ ಯಾವಾಗ ಸಂಬಂಧ ಸಂಪರ್ಕದಲ್ಲಿ ಯಾವುದಾದರೂ ಮಾತು ನಡೆಯುತ್ತದೆಯೋ ಆ ಸಮಯದಲ್ಲಿ ಆ ಮಾತಿಗೆ ಸಮಾಧಾನವನ್ನು ಹುಡುಕಲು ಸಾಧ್ಯ ಆಗುವುದಿಲ್ಲ ಏನು? ಪ್ರಕೃತಿಯನ್ನೇ ಪರಿವರ್ತನೆ ಮಾಡುವಂತಹ ನಿಮಗೆ ಸಂಬಂಧ ಸಂಪರ್ಕದ ಮಧ್ಯದಲ್ಲಿ ಮಾತು ಬಂದಾಗ ಆ ಮಾತಿಗೆ ಸಮಾಧಾನವನ್ನು ಹುಡುಕಲು ಸಾಧ್ಯ ಆಗುವುದಿಲ್ಲ ಏನು? ಮಾತನ್ನು ಪರಿವರ್ತನೆ ಮಾಡಿಕೊಳ್ಳಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ಇದು ತಮಾಷೆಯ ಮಾತಾಗಿದೆ. ಪ್ರಕೃತಿ ಬೇರಾಗಿದೆ. ಪ್ರಕೃತಿಯ ಬಗ್ಗೆ ನೀವೆಲ್ಲರೂ ಚಾಲೆಂಜ್ ಮಾಡುತ್ತೀರಾ, ಪ್ರಕೃತಿಯನ್ನು ಪರಿವರ್ತನೆ ಮಾಡುತ್ತೇವೆ ಎಂದು. ಆದರೆ ಬ್ರಾಹ್ಮಣ ಆತ್ಮರನ್ನು ಪರಿವರ್ತನೆ ಮಾಡಬೇಕು. ಬ್ರಾಹ್ಮಣ ಆತ್ಮರನ್ನು ಪರಿವರ್ತನೆ ಮಾಡಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ಪುನಃ ನಂತರ ಯಾವ ಮಾತಿನ ಬಗ್ಗೆ ವಿಚಾರ ಮಾಡುತ್ತೀರಾ? ಈ ರೀತಿ ಆಗಲು ಸಾಧ್ಯ ಇಲ್ಲ, ಆ ರೀತಿ ಆಗಲು ಸಾಧ್ಯ ಇಲ್ಲ, ಇವರು ಪರಿವರ್ತನೆ ಆಗಲು ಸಾಧ್ಯ ಇಲ್ಲ, ಇವರು ಚೇಂಜ್ ಆಗಲು ಸಾಧ್ಯ ಇಲ್ಲ ಎಂದು ಹೇಳುತ್ತೀರಾ. ಅಂದ ಮೇಲೆ ಪ್ರಕೃತಿಯನ್ನು ಹೇಗೆ ಪರಿವರ್ತನೆ ಮಾಡುತ್ತೀರಾ? ಮೊದಲು ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ನಂತರ ಅನ್ಯರನ್ನು ಪರಿವರ್ತನೆ ಮಾಡಿ. ಇವರಂತೂ ತಪ್ಪನ್ನು ಮಾಡುತ್ತಿದ್ದಾರೆ, ಇವರು ಮಾಡುತ್ತಿರುವುದು ನೂರಕ್ಕೆ ನೂರು ಪರ್ಸೆಂಟ್ ತಪ್ಪಾಗಿದೆ. ಆದರೆ ನಿಮ್ಮೆಲ್ಲರ ಪ್ರತಿಜ್ಞೆ ಏನಾಗಿದೆ? ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಯಾವ ಪ್ರತಿಜ್ಞೆಯನ್ನು ಮಾಡಿದ್ದೀರಾ? ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆಯನ್ನು ಮಾಡಿಕೊಳ್ಳುತ್ತೇವೆ ಎಂದು ಪ್ರತಿಜ್ಞೆಯನ್ನು ಮಾಡಿದ್ದೀರಾ ತಾನೆ? ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯನ್ನು ಮಾಡುತ್ತೇವೆ ಎಂದು ಏನು ಪ್ರತಿಜ್ಞೆಯನ್ನು ಮಾಡಿದ್ದೀರೋ ಆ ಪ್ರತಿಜ್ಞೆಯ ಸ್ಮೃತಿ ಇದೆಯೋ ಅಥವಾ ಆ ಪ್ರತಿಜ್ಞೆಯನ್ನು ಮರೆತು ಬಿಡುತ್ತೀರೋ? ಎಲ್ಲರೂ ಹೌದು ಎಂದು ಹೇಳುತ್ತೀರಾ? ಎಂತಹ ಮಾತು ಬೇಕಾದರೂ ಇರಬಹುದು. ಮಾತನ್ನು ಪರಿವರ್ತನೆ ಮಾಡುವುದಕ್ಕೋಸ್ಕರ ಬಲೆ ಸಹಯೋಗವನ್ನು ಪಡೆದುಕೊಳ್ಳಿ. ಆದರೆ ಇವರು ಬದಲಾಗುವುದೇ ಕಷ್ಟ ಎಂದು ತಿಳಿದುಕೊಳ್ಳಬೇಡಿ. ಈ ಮಾತು ಪರಿವರ್ತನೆ ಆಗುವುದು ಕಷ್ಟ ಎಂದು ಸರ್ಟಿಫಿಕೇಟ್ ಅನ್ನು ಕೊಡಬೇಡಿ. ನಿಮಗೆ ಸರ್ಟಿಫಿಕೇಟ್ ಅನ್ನು ಕೊಡಲು ಯಾರು ಅನುಮತಿಯನ್ನು ನೀಡಿದ್ದಾರೆ? ಸರ್ಟಿಫಿಕೇಟ್ ಅನ್ನು ಕೊಡುವಂತಹ ಅಧಿಕಾರವನ್ನು ನಿಮಗೆ ಯಾರು ನೀಡಿದ್ದಾರೆ? ಇವರು ಪರಿವರ್ತನೆ ಆಗಲು ಸಾಧ್ಯ ಇಲ್ಲ ಅನ್ನುವ ಸರ್ಟಿಫಿಕೇಟ್ ಅನ್ನು ಕೊಡುವಂತಹ ಅಧಿಕಾರವನ್ನು ನಿಮಗೆ ಯಾರು ನೀಡಿದ್ದಾರೆ? ಈ ರೀತಿ ಆಗಲು ಸಾಧ್ಯ ಇಲ್ಲ ಅನ್ನುವ ವಿಚಾರವನ್ನು ಎಂದೂ ಮಾಡಬೇಡಿ. ಇವರು ಸರಿ ಹೋಗಲು ಸಾಧ್ಯ ಇಲ್ಲ, ಇವರು ಪರಿವರ್ತನೆ ಆಗಲು ಸಾಧ್ಯ ಇಲ್ಲ ಎಂದು ಎಂದೂ ವಿಚಾರವನ್ನು ಮಾಡಬೇಡಿ. ನಿಮ್ಮನ್ನು ಯಾರು ಜಡ್ಜನ್ನಾಗಿ ಮಾಡಿದ್ದಾರೆ? ನಿಮ್ಮಷ್ಟಕ್ಕೆ ನೀವೇ ಜಡ್ಜ್ನ ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತೀರೇನು ಅಥವಾ ವಕೀಲರಾಗಿ ಬಿಡುತ್ತೀರೇನು? ಬಹಳಷ್ಟು ಕಾಯಿದೆ ಮತ್ತು ಕಾನೂನಿನ ಬಗ್ಗೆ ಎಲ್ಲರಿಗೂ ತಿಳಿಸುತ್ತೀರಾ. ವಕೀಲರಾಗಿ ಬಹಳಷ್ಟು ಕಾಯಿದೆ ಮತ್ತು ಕಾನೂನನ್ನು ತಿಳಿಸುತ್ತೀರಾ, ಬಹಳಷ್ಟು ವಾದವನ್ನು ಮಾಡುತ್ತೀರಾ. ಈ ರೀತಿ ಮಾಡಬೇಡಿ. ಈ ರೀತಿ ಆಗದಿದ್ದಿದ್ದರೆ ಈ ರೀತಿ ಆಗುತ್ತಿತ್ತು, ಈ ರೀತಿ ಮಾಡದೇ ಇದ್ದಿದ್ದರೆ ಈ ರೀತಿ ಆಗುತ್ತಿತ್ತು ಎಂದು ಹೇಳುವಂತಹ ವಕೀಲರಾಗಬೇಡಿ, ಜಡ್ಜ್ ಆಗಬೇಡಿ.
ಪರಮಾತ್ಮ ತಂದೆ ನಿಮಗೆ ಜಡ್ಜ್ ಆಗುವ, ವಕೀಲರಾಗುವಂತಹ ಅಧಿಕಾರವನ್ನು ಕೊಟ್ಟಿಲ್ಲ. ಯಾರು ನಿಮಿತ್ತ ಆಗಿದ್ದಾರೋ ಅವರ ಸಹಯೋಗವನ್ನು ಪಡೆದುಕೊಳ್ಳಿ. ನಿಮಿತ್ತ ಆತ್ಮರು ಬಾಪ್ತಾದರವರ ಮೂಲಕ ಸಲಹೆಯನ್ನು ಪಡೆದುಕೊಳ್ಳುತ್ತಾರೆ. ನೀವು ನಿಮ್ಮ ಮನ್ಮತವನ್ನು ನಡೆಸಬೇಡಿ. ಅಂದ ಮೇಲೆ ಈ ವರ್ಷ ಈ ಎಲ್ಲಾ ಮಾತನ್ನು ಸಮಾಪ್ತಿ ಮಾಡಿಕೊಳ್ಳಿ. ಅಂದರೆ ಮನಸ್ಸಿನಿಂದ ಎಲ್ಲಾ ಮಾತನ್ನು ಪರಿವರ್ತನೆ ಮಾಡಿಕೊಳ್ಳಿ, ವ್ಯರ್ಥವನ್ನು ದೂರ ಮಾಡಿಕೊಳ್ಳಿ. ಒಮ್ಮೆ ಅನ್ಯರ ತಪ್ಪನ್ನು ನಿಮಿತ್ತರಿಗೆ ತಿಳಿಸಿದ ಮೇಲೆ ನಿಮ್ಮ ಜವಾಬ್ದಾರಿ ಮುಗಿಯಿತು. ನಿಮ್ಮ ಮೂಲಕ ಆ ಆತ್ಮವನ್ನು ಪರಿವರ್ತನೆ ಮಾಡಲು ಸಾಧ್ಯ ಆಗುತ್ತಿಲ್ಲ ಅಂದರೆ ನಿಮಿತ್ತ ಆತ್ಮರಿಗೆ ಅವರ ಬಗ್ಗೆ ಸಮಾಚಾರವನ್ನು ತಿಳಿಸುವುದು ನಿಮ್ಮ ಕರ್ತವ್ಯ ಆಗಿದೆ. ಪುನಃ ಎಂದೂ ಕಾನೂನನ್ನು ಕೈಗೆ ತೆಗೆದುಕೊಳ್ಳಬೇಡಿ. ಆಗ ಪರಮಾತ್ಮ ತಂದೆಯ ಬಹುಮಾನಕ್ಕೆ ಪಾತ್ರರಾಗುತ್ತೀರಾ. ಅಂದ ಮೇಲೆ ಸದಾ ಉತ್ಸಾಹದಲ್ಲಿ ಇರಿ ಮತ್ತು ಉತ್ಸಾಹವನ್ನು ವೃದ್ಧಿ ಮಾಡಿಕೊಳ್ಳಿ. ಈ ಸ್ಮೃತಿಯ ಮೂಲಕ ಬಾಪ್ತಾದ ಎಲ್ಲಾ ಮಕ್ಕಳನ್ನು ಪ್ರತ್ಯಕ್ಷದಲ್ಲಿ ಪ್ರಕಟ ರೂಪದಲ್ಲಿ ನೋಡುತ್ತಿದ್ದಾರೆ. ಯಾವಾಗ ನೀವು ಸ್ವಯಂ ಉತ್ಸಾಹದಲ್ಲಿ ಇರುತ್ತೀರೋ ಮತ್ತು ಎಲ್ಲರ ಕೈಯಲ್ಲೂ ಕೈಯನ್ನು ಇಟ್ಟುಕೊಂಡು ಜೀವನವನ್ನು ನಡೆಸುತ್ತೀರೋ, ಅಂದರೆ ಎಲ್ಲರೂ ಒಬ್ಬರು ಇನ್ನೊಬ್ಬರ ಕೈಯನ್ನು ಹಿಡಿದುಕೊಂಡು ಜೀವನವನ್ನು ನಡೆಸುತ್ತೀರೋ, ಅಂದರೆ ಮನಸ್ಸಿನ ಸ್ನೇಹದ ಕೈಯನ್ನು ಹಿಡಿದುಕೊಂಡು ನೃತ್ಯವನ್ನು ಮಾಡುತ್ತೀರೋ, ಆಗ ಖುಷಿಯಲ್ಲಿ ಇರುತ್ತೀರಾ. ಸ್ಥೂಲ ಕೈಯನ್ನು ಹಿಡಿದುಕೊಂಡು ನೃತ್ಯವನ್ನು ಮಾಡುವುದಲ್ಲ, ಮನಸ್ಸಿನ ಸ್ನೇಹದ ಸಹಯೋಗದ ಕೈಯನ್ನು ಹಿಡಿದುಕೊಂಡು ಮನಸ್ಸಿನಿಂದ ನೃತ್ಯವನ್ನು ಮಾಡಬೇಕು. ಇದಕ್ಕೆ ಕೈಯಲ್ಲಿ ಕೈಯನ್ನು ಇಟ್ಟು ಏಕತೆಯಿಂದ ಜೀವನವನ್ನು ನಡೆಸುವುದು ಎಂದು ಕರೆಯಲಾಗುತ್ತದೆ. ಸ್ನೇಹ ಏನನ್ನು ಮಾಡಿ ತೋರಿಸಲು ಸಾಧ್ಯ ಇಲ್ಲ, ಸ್ನೇಹ ಎಲ್ಲವನ್ನೂ ಮಾಡಿ ತೋರಿಸುತ್ತದೆ. ಆದರೆ ಇಲ್ಲಿ ಪರಮಾತ್ಮ ತಂದೆಯ ಸ್ನೇಹ ಇದೆ, ಪರಮಾತ್ಮನ ಪ್ರೀತಿ ಇದೆ. ಅಂದ ಮೇಲೆ ಯಾವ ಕೆಲಸ ನಡೆಯಲು ಸಾಧ್ಯ ಇಲ್ಲ, ಎಲ್ಲಾ ಕಾರ್ಯ ಸಹಜವಾಗಿ ನಡೆಯುತ್ತದೆ. ಅಸಂಭವ ಅನ್ನುವ ಶಬ್ದ ಬ್ರಾಹ್ಮಣರ ಡಿಕ್ಷನರಿಯಲ್ಲಿ ಇರಲು ಸಾಧ್ಯ ಇಲ್ಲ. ಉತ್ಸಾಹ ಉಳ್ಳಂತವರು ಎಂದು ಯಾವ ಮಾತಿನಲ್ಲೂ ನಿರಾಶರಾಗುವುದಿಲ್ಲ. ಉತ್ಸಾಹ ಉಳ್ಳಂತವರು ಬೇಸರಕ್ಕೊಳಗಾಗಲು ಸಾಧ್ಯ ಇಲ್ಲ. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಪರಮಾತ್ಮನ ಪ್ರೀತಿಯ ಸುಖದ ಉಯ್ಯಾಲೆಯಲ್ಲಿ ಆಟವನ್ನು ಆಡುವಂತವರು, ಆನಂದದ ಉಯ್ಯಾಲೆಯಲ್ಲಿ ಆಟವನ್ನು ಆಡುವಂತಹ ಅದೃಷ್ಟವಂತ ಆತ್ಮರು ಮತ್ತು ಪರಮಾತ್ಮನ ಪ್ರೀತಿ ಆತ್ಮರು ಸದಾ ದೃಢ ಸಂಕಲ್ಪದ ಮೂಲಕ ಸಮಾಧಾನ ಸ್ವರೂಪರಾದಂತಹ ಶ್ರೇಷ್ಠ ಆತ್ಮರಿಗೆ ಸದಾ ಪರಮಾತ್ಮ ತಂದೆಯ ಮೂಲಕ ಬಹುಮಾನವನ್ನು ಪಡೆದುಕೊಳ್ಳಲು ಪಾತ್ರ ಆದಂತಹ ಹೀರೋ ಪಾತ್ರಧಾರಿ ಆತ್ಮರಿಗೆ ಸದಾ ಪರಮಾತ್ಮ ತಂದೆಯ ಪಾಲನೆಗೆ ರಿಟರ್ನ್ ಅನ್ನು ನೀಡುವಂತಹ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ಆತ್ಮರಿಗೆ ಬಾಪ್ತಾದ ಪದುಮ ಗುಣದಷ್ಟು ಅರಬ್ನಷ್ಟು ಕರಬ್ಗಿಂತ ಜಾಸ್ತಿ ನೆನಪು, ಪ್ರೀತಿ ಮತ್ತು ನಮಸ್ತೆಯನ್ನು ತಿಳಿಸುತ್ತಿದ್ದಾರೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ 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 ಇಂದಿನ ವರದಾನ ಆಗಿದೆ. ಪವಿತ್ರತೆಯ ರಾಯಲ್ಟಿಯ ಮೂಲಕ ಶ್ರೇಷ್ಠ ಜೀವನದ ಹೊಳಪನ್ನು ತೋರಿಸುವಂತಹ ವಿಶೇಷತೆಯಿಂದ ಸಂಪನ್ನಾಗಿ ಬ್ರಾಹ್ಮಣ ಜೀವನದ ವಿಶೇಷತೆ ಪವಿತ್ರತೆಯ ರಾಯಲ್ಟಿ ಆಗಿದೆ. ಹೇಗೆ ರಾಯಲ್ ಫ್ಯಾಮಿಲಿಯಲ್ಲಿರುವಂತಹ ಆತ್ಮರ ಚೆಹರೆ ಮತ್ತು ಚಲನೆಯ ಮೂಲಕ ಇವರು ಯಾವುದೋ ರಾಯಲ್ ಕುಲದ ಆತ್ಮರು ಎಂದು ಗೊತ್ತಾಗುತ್ತದೆ, ಅದೇ ರೀತಿ ಪವಿತ್ರತೆಯ ಹೊಳಪಿನ ಮೂಲಕ ಬ್ರಾಹ್ಮಣ ಆತ್ಮರ ಜೀವನದ ರಾಯಲ್ಟಿ ಗೊತ್ತಾಗುತ್ತದೆ. ಪವಿತ್ರತೆಯ ಹೊಳಪು ನಿಮ್ಮ ಚಲನೆ ಮತ್ತು ಚೆಹರೆಯಲ್ಲಿ ಕಾಣಿಸಬೇಕು.
ಯಾವಾಗ ನೀವು ಪವಿತ್ರ ಸಂಕಲ್ಪವನ್ನು ಮಾಡುತ್ತೀರೋ, ಪವಿತ್ರತೆಯ ಹೊಳಪು ನಿಮ್ಮ ಚೆಹರೆ ಮತ್ತು ಚಲನೆಯಲ್ಲಿ ಯಾವಾಗ ಕಾಣಿಸುತ್ತದೆಯೋ ಆಗ ಸಂಕಲ್ಪದಲ್ಲೂ ಕೂಡ ಅಪವಿತ್ರತೆಯ ಹೆಸರು ಚಿಹ್ನೆ ಇರಲು ಸಾಧ್ಯ ಇಲ್ಲ. ಪವಿತ್ರತೆ ಅಂದರೆ ಕೇವಲ ಬ್ರಹ್ಮಚರ್ಯದ ವ್ರತ ಅಷ್ಟೇ ಅಲ್ಲ, ಆದರೆ ಯಾವುದೇ ಪ್ರಕಾರದ ಅಶುದ್ಧತೆಯ ಪ್ರಭಾವ ನಮ್ಮ ಮೇಲೆ ಆಗಬಾರದು. ಆಗ ನಿಮಗೆ ವಿಶೇಷತೆಯಿಂದ ಸಂಪನ್ನ ಆದಂತಹ ಆತ್ಮರು ಎಂದು ಕರೆಯಲಾಗುತ್ತದೆ. ಅಂದರೆ ಯಾವುದೇ ಪ್ರಕಾರದ ವಿಕಾರದ ಪ್ರಭಾವ ನಮ್ಮ ಮೇಲೆ ಆಗಬಾರದು. ಆಗ ನಮಗೆ ವಿಶೇಷತೆಯಿಂದ ಸಂಪನ್ನ ಆದಂತಹ ಬ್ರಾಹ್ಮಣ ಆತ್ಮರು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸ್ವಯಂನ ದರ್ಶನವನ್ನು ಮಾಡಿಕೊಳ್ಳುತ್ತಾರೋ ಅವರು ಸದಾ ಪ್ರಸನ್ನ ಚಿತ್ತರಾಗಿರುತ್ತಾರೆ ಮತ್ತು ಸರ್ವ ಪ್ರಾಪ್ತಿಗೆ ಅಧಿಕಾರಿಗಳಾಗಿರುತ್ತಾರೆ. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಹೇಗೆ ಸಾಕಾರ ರೂಪದಲ್ಲಿ ಒಂದು ಡ್ರೆಸ್ ಅನ್ನು ಚೇಂಜ್ ಮಾಡಿ ಇನ್ನೊಂದು ಡ್ರೆಸ್ ಅನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅದೇ ರೀತಿ ಸಾಕಾರ ಸ್ವರೂಪದ ಸ್ಮೃತಿಯನ್ನು ತ್ಯಾಗ ಮಾಡಿ ಆಕಾರಿ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯನ್ನು ರೂಪಿಸಿಕೊಳ್ಳಿ. ಸೂಕ್ಷ್ಮ ದೇವತಾ ಸ್ವರೂಪದ ಡ್ರೆಸ್ ಅನ್ನು ಸೆಕೆಂಡ್ನಲ್ಲಿ ಧಾರಣೆ ಮಾಡಿಕೊಳ್ಳಿ. ಈ ಅಭ್ಯಾಸ ಬಹಳ ಸಮಯದ ಅಭ್ಯಾಸ ಆಗಿರಬೇಕು. ಆಗ ಅಂತಿಮ ಸಮಯದಲ್ಲಿ ಈ ಬಹಳ ಸಮಯದ ಅಭ್ಯಾಸ ನಿಮ್ಮನ್ನು ಪಾಸ್ ಮಾಡುತ್ತದೆ. ಅಂತಿಮ ಸಮಯದಲ್ಲಿ ಪಾಸ್ ಆಗುವುದಕ್ಕೋಸ್ಕರ ಸೂಕ್ಷ್ಮ ದೇವತಾ ಸ್ವರೂಪದ ಡ್ರೆಸ್ ಅನ್ನು ಬಹಳ ಸಮಯದವರೆಗೂ ಧಾರಣೆ ಮಾಡಿಕೊಂಡಿರಬೇಕು. ಒಳ್ಳೆಯದು. Omshanti.